ಶ್ರೀ ಗುರುಭ್ಯೋ ನಮಃ. ಓಂ ನಮೋ ವಿಶ್ವಕರ್ಮಣೆ. ಸಜ್ಜನ ಬಂಧುಗಳೇ, ಇವತ್ತು ಕರ್ನಾಟಕ ಈ ವಿಶ್ವಕರ್ಮ ಸಮಾಜದಲ್ಲಿ ಅಂತರಾಷ್ಟ್ರೀಯ ವೈಶ್ವಕರ್ಮಣ ಧಾರ್ಮಿಕ ಪರಿಷತ್ ಮೊದಲನೇ ಬಾರಿಗೆ ಒಂದು ಸಂಪರ್ಕ ಸಭೆಯನ್ನು ಮಾಡಿದೆ. ಅದರ ಸಂಯೋಜಕರಾಗಿರ್ತಕ್ಕಂಥ ನಮ್ಮ ವೇದ ಬ್ರಹ್ಮಶ್ರೀ ಮೋಹನ್ ರಾವ್ ಶರ್ಮಾ ಅವರು ಬಹಳ ಅತ್ಯುತ್ತಮವಾಗಿ ಅದನ್ನು ಆಯೋಜಿಸಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ಆಂಧ್ರ ಪ್ರದೇಶದಿಂದ ಬಂದಿರತಕ್ಕಂಥ ನಮ್ಮ ಜ್ಯೋತಿರಾದಿತ್ಯ ಸ್ವಾಮೀಜಿಯವರು ಕೂಡ ನಮ್ಮ ಜೊತೆ ಕೂಡಿಕೊಂಡಿದ್ದಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಆಗಮಿಸಿ ಈ ಒಂದು ಸಂಘಟನೆಯಲ್ಲಿ ಪಾಲ್ಗೊಂಡಿದ್ದೀರಿ. ವೈಶ್ವಕರ್ಮಣ ಪರಂಪರೆಯ ಗತ ವೈಭವವನ್ನ ಚಿಂತಿಸಿ ಅದನ್ನ ಮತ್ತೆ ಹಿಂದಿನಂತೆಯೇ ಅತ್ಯಂತ ವೈಭವೋಪೇತವಾಗಿ ಮಾರ್ಗವನ್ನ ಹಿಡಿದು ಹೋಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಡೆದಿರ್ತಕ್ಕಂಥ ಪ್ರಯತ್ನ ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಇವತ್ತು ಇಡೀ ಜಗತ್ತಿನಾದ್ಯಂತ ವೈಶ್ವಕರ್ಮಣರು ತಮ್ಮದೇ ಆಗಿರ್ತಕ್ಕಂಥ ಒಂದು ಶಿಲ್ಪ ಪರಂಪರೆಯನ್ನು ಇಟ್ಕೊಂಡು, ವೈದಿಕ ಪರಂಪರೆಯನ್ನು ಇಟ್ಕೊಂಡು ಸೇವೆಯನ್ನ ಮಾಡಿದ್ದಾರೆ. ಇವತ್ತೇನಾದರೂ ಭಾರತ ದೇಶಕ್ಕೆ ಹಲವಾರು ದೇಶ ವಿದೇಶಗಳಿಂದ ಜನರು ಆಗಗಳಲ್ಲ, ಅದು ಯಾವ ವೈದಿಕ ಪರಂಪರೆಯ ಮೇಲೆ ನಡೆದು ಬಂದಂತ ಶಿಲ್ಪಶಾಸ್ತ್ರೋಕ್ತವಾಗಿ ನಡೆದಿರ್ತಕ್ಕಂಥ ಶಿಲ್ಪಮಯ ದೇವಾಲಯಗಳು ಕನ್ಯಾಕುಮಾರಿ, ರಾಮೇಶ್ವರ, ಮಧುರೆ, ಅಥವಾ ಕರ್ನಾಟಕಕ್ಕೆ ಬಂದರೆ ಬೇಲೂರು, ಹಳೇಬೀಡು, ಸೋಮನಾಥಪುರ, ಪಟ್ಟದಕಲ್ಲು, ಐಹೊಳೆ, ಹಂಪೆ, ಅಯೋಧ್ಯ, ಉತ್ತರದ ತುದಿಯಲ್ಲಿರ್ತಕ್ಕಂಥ ರಾಷ್ಟ್ರಾದ್ಯಂತ ಜಾಗತಿಕ ಮಟ್ಟದಲ್ಲಿ ಮಾಡಲಿಕ್ಕೆ ಇವತ್ತು ಅಂತಾರಾಷ್ಟ್ರೀಯ ವೈಶ್ವಕರ್ಮ ಧಾರ್ಮಿಕ ಪರಿಷತ್ ಅಂತಕ್ಕಂಥದ್ದನ್ನ ಮಾಡಿ ಪ್ರತಿಯೊಂದು ಜಿಲ್ಲೆ ಜಿಲ್ಲೆಯಲ್ಲಿರ್ಬೋದು, ರಾಜ್ಯ ರಾಜ್ಯಗಳಲ್ಲಿರ್ಬೋದು, ಅಥವಾ ಹೊರ ರಾಜ್ಯಗಳು ಅಥವಾ ಹೊರ ದೇಶಗಳಲ್ಲಿಯೂ ಕೂಡ ಇದರ ಪ್ರಸಾರವನ್ನು ಮಾಡಬೇಕು ಅಂತಕ್ಕಂಥ ಒಂದು ಯೋಜನೆ ನಡೆದಿದೆ. ಇದು ಬೃಹತ್ ಆಗಿರ್ತಕ್ಕಂಥ ಯೋಜನೆ. ಅದಕ್ಕೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ವೈಶ್ವಕರ್ಮಣ ಬ್ರಾಹ್ಮಣರು ಇದಕ್ಕೆ ಸ್ಪಂದಿಸಬೇಕು ಅಂತಕ್ಕಂಥದ್ದಾಗಿ ನಾವು ಕೂಡ ಆಶಿಸ್ತೇವೆ. ವಿದೇಶದಲ್ಲಿರ್ತಕ್ಕಂಥ ವಿಶ್ವಕರ್ಮಣ ಬ್ರಾಹ್ಮಣ ಸಂಪ್ರದಾಯದವರು ಕೂಡ ಇದಕ್ಕೆ ಹೆಚ್ಚಿನ ರೀತಿಯಾಗಿ ಸ್ಪಂದಿಸಬೇಕು, ಅವರ ಸಹಕಾರವನ್ನು ಕೂಡ ಕೊಡಬೇಕು ಅಂತಕ್ಕಂಥದ್ದಾಗಿ ನಾವು ಆಶಿಸ್ತೇವೆ. ಇಲ್ಲಿ ಬಂದಿರತಕ್ಕಂಥವರೆಲ್ಲರೂ ಕೂಡ ಅಂತ ಧಾರ್ಮಿಕ ಪ್ರಜ್ಞೆಯನ್ನು ಇಟ್ಟುಕೊಂಡು ಶ್ರದ್ಧೆಯಿಂದ ಬಂದಿದ್ದಾರೆ. ಹಿತೋಪದೇಶವಾಗಿರ್ತಕ್ಕಂಥ ಸಂಘಟನೆಯಿಂದ ಇದು ಮುಂದೆ ಉತ್ತರೋತ್ತರ ಶ್ರೇಯಸ್ಸನ್ನು ಪಡೆಯಲಿ ಅಂತಕ್ಕಂಥದ್ದಾಗಿ ಆ ವಿಶ್ವಕರ್ಮ ಸ್ವಾಮಿಯನ್ನ
ಎಲ್ಲರಿಗೂ ನಮಸ್ಕಾರ.
ಅಂತರಾಷ್ಟ್ರೀಯ ವೈಶ್ವಕರ್ಮಣ ಧಾರ್ಮಿಕ ಪರಿಷತ್ತು ಎಂಬ ಸಂಸ್ಥೆಯನ್ನು ಸ್ಥಾಪಿಸಲು ಪೂರ್ವಭಾವಿ ಸಮಾವೇಶವನ್ನು ಕರೆದಿದ್ದೇವೆ. ಇದು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದ ಭವನದಲ್ಲಿ ನಿರ್ವಹಣೆ ಮಾಡಿದ್ದೇವೆ. ಇದಕ್ಕೆ ಎಲ್ಲ ವೈಶ್ವಕರ್ಮಣ ಸಮಾಜ ಬಾಂಧವರಿಂದ ಸಹಾಯ ಸಹಕಾರಗಳೊಂದಿಗೆ ಈ ಸಭೆಯನ್ನು ಸಂಪೂರ್ಣ ನಡೆಸಲಾಗಿದೆ. ಇದು ಒಂದು ಅಡಿಪಾಯ. ಯಾಕಂದರೆ ನಮ್ಮ ಸನಾತನ ಧರ್ಮಕ್ಕೆ ಸಂಸ್ಕೃತಿಯನ್ನು ಕಾಪಾಡಲು ಮತ್ತು ವೇದದಲ್ಲಿರುವಂತಹ ವಿಚಾರಗಳನ್ನು ಸಾರ್ವಜನಿಕರಿಗೆ ಗೊತ್ತಾಗುವಂತೆ ಮಾಡುವುದು ಈ ಸಂಸ್ಥೆಯ ಲಕ್ಷ್ಯ ಆಗಿರುತ್ತದೆ. ಮತ್ತು ಏನು ನಾವು ಗೌಣವಾಗಿ ಕಳ್ಕೊಂಡಿದ್ದೀವೋ ವೈದಿಕ ಆಚಾರಗಳನ್ನು, ಮತ್ತು ಮುಂದಿನ ದಿನಗಳಲ್ಲಿ ಇದು ಕೇವಲ ಒಂದು ಜಾತಿ ಸೀಮಿತ ಅಲ್ಲದೆ ಈ ಸನಾತನ ಹಿಂದೂ ಧರ್ಮಕ್ಕೆ ಇದು ವೈದಿಕ ಜಾಗೃತಿಗಳನ್ನು ಮೂಡಿಸುವಂತಹ ಒಂದು ಸಂಸ್ಥೆ ಆಗಿರ್ತದೆ ಎಂಬುದರಲ್ಲಿ ಯಾವುದೇ ಸಂದೇಹವಿರಲ್ಲ. ಮತ್ತು ಈ ನಮ್ಮ ಹಿಂದೂ ಧರ್ಮದಲ್ಲಿ ಮತಾಂತರಗಳನ್ನು ಕೂಡ ನಿರೋಧ ಮಾಡುತ್ತೆ ಇದು. ಮತ್ತು ಸನಾತನ ಧರ್ಮಕ್ಕೆ ಎಲ್ಲ ರೀತಿ ಪುಷ್ಟಗೊಳ್ಳುತ್ತಾ, ನಮ್ಮ ವೇದದಲ್ಲಿರುವಂತಹ, ಶಿಲ್ಪಶಾಸ್ತ್ರದಲ್ಲಿರುವಂತಹ ವಿಚಾರಗಳನ್ನು ಪ್ರಚಾರ ಮಾಡುತ್ತಾ, ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿರುವಂತಹ ಈ ಶಿಲ್ಪಿಗಳ ಪರಂಪರೆಯನ್ನು ಕಾಪಾಡುತ್ತಾ, ವೈದಿಕ ಸಂಸ್ಕಾರಗಳನ್ನು ಮತ್ತು ಹೆಚ್ಚಿಸುವಂಥ ಒಂದು ಕಾರ್ಯಕ್ರಮಗಳನ್ನು ಯೋಜನೆ ಮಾಡಿಕೊಂಡು ಈ ಸಂಸ್ಥೆ ಮುಂದುವರಿಯುತ್ತದೆ. ಆದ್ದರಿಂದ ಎಲ್ಲ ಕರ್ನಾಟಕ ಜನತೆಗೆ ನಾವು ತಿಳಿಸಿಕೊಟ್ಟು ಒಂದು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಈ ನಮ್ಮ ಅಂತರಾಷ್ಟ್ರೀಯ ವೈಶ್ವಕರ್ಮ ಧಾರ್ಮಿಕ ಪರಿಷತ್ತನ್ನು ನಾವು ಉಳಿಸಿ ಬೆಳೆಸಬೇಕು ನಮ್ಮ ಸಂಸ್ಕೃತಿಯಿಂದ. ಈ ಸಂಸ್ಥೆ ವತಿಯಿಂದ ನೀವೆಲ್ಲರೂ ಈ ಸಂಸ್ಥೆಗೆ ಸಪೋರ್ಟ್ ಮಾಡುತ್ತಾ, ಬೆಂಬಲ ಕೊಡುತ್ತಾ, ಆರ್ಥಿಕವಾಗಿ ಧನ ಮನ ಸಹಾಯಗಳೊಂದಿಗೆ ನಮ್ಮನ್ನು ಬೆಂಬಲಿಸಬೇಕೆಂದು ಕೋರುತ್ತಿದ್ದೇವೆ. ನಮಸ್ಕಾರ.
ఈరోజు జరిగిన విశ్వకర్మ సమాజం శ్రేయస్సు కోసం జరిగిన ఈ కార్యక్రమంలో పెద్దలందరూ, విశ్వకర్మలందరూ విచ్చేసి ఈ యొక్క కార్యక్రమాన్ని దిగ్విజయంగా చేశారు. దీనికి కారణం మెయిన్ చంద్రశేఖర్ గారు. వారికి భగవంతుడు విశ్వకర్మ ఆశీస్సులు. మరియు మోహన్ శర్మ గారు కూడా విశ్వకర్మల కోసం చాలా కృషి చేస్తున్నారు. ఆ కృషి ఫలించి విశ్వకర్మలంతా విశ్వమంతా అయ్యి వాళ్ళు దీవెనలతోటి హాయిగా ఉంటారని మేము కోరుకుంటున్నాం.